Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಚಾಮರಾಜನಗರ ಕೊಳ್ಳೇಗಾಲ ತಾಲೂಕಿನ ಚಿಲಕವಾಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಬೆಟ್ಟದಲ್ಲಿ ಉದ್ಭವಿಸಿರ್ತಕ್ಕಂಥ ಒಂದು ಪವಿತ್ರವಾದಂಥ ಜಲದ ಬಗ್ಗೆ ಇವತ್ತಿನ ನನ್ನ kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಒಂದು ಸಂಚಿಕೆಯನ್ನು ಮಾಡಿದ್ದೇನೆ. ಯಾಕಂದರೆ ಇದು ನಿಜಕ್ಕೂ ಕೂಡ ಕಲಿಯುಗದ ಪವಾಡ ಅಂತಲೇ ಹೇಳ್ಬೋದು. ಯಾಕಂದರೆ ಚೋಳರ ರಾಜ್ಯದಲ್ಲಿ ಇರ್ತಕ್ಕಂಥ ಆವಾಗಿನ ಒಂದು ಸಂಸ್ಥಾನ ಅಥವಾ ರಾಜಮನೆತನ ಇಲ್ಲಿ ಇತ್ತು ಅನ್ನುವಂಥ ಪ್ರತೀತಿ ಕೂಡ ಇದೆ. ಈ ಒಂದು ಸ್ಥಳದಲ್ಲಿ ಪ್ರಭುಲಿಂಗೇಶ್ವರ ದೇವಸ್ಥಾನ ಅಂದರೆ ಶಂಭುಲಿಂಗೇಶ್ವರ ದೇವಸ್ಥಾನ ಜೊತೆಗೆ ಭದ್ರಕಾಳಿ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಕೂಡ ಇಲ್ಲಿ ಇರೋದು ಸ್ವಾಭಾವಿಕ. ನಿಜಗುಣಿ ಶಿವಯೋಗಿಗಳು ತಪಸ್ಸು ಮಾಡಿ ಇಲ್ಲಿ ನೆಲೆಸಿರ್ತಕ್ಕಂಥ ಒಂದು ಪವಿತ್ರ ಭೂಮಿ ಅನ್ನುವಂಥ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥ ಈ ಒಂದು ಪ್ರದೇಶ ಇರುವುದು ಕೊಳ್ಳೇಗಾಲದಿಂದ ಸುಮಾರು 4-5 ಕಿಲೋಮೀಟರ್ಗಳ ಅಂತರದಲ್ಲಿ. ಅದು ಕೊಳ್ಳೇಗಾಲ ತಾಲೂಕಿನ ಚಿಲಕವಾಡಿ ಅನ್ನುವಂಥ ಒಂದು ಗ್ರಾಮದ ಪಕ್ಕದಲ್ಲೇ ಇರತಕ್ಕಂಥ ಒಂದು ಬೆಟ್ಟದ ಮೇಲೆ ಇರತಕ್ಕಂಥ ಒಂದು ಸರೋವರ ಅಂತೇಳಿ ಕರಿತಿರೋ ಅಥವಾ ಕೊಳ ಅಂತೇಳಿ ಕರಿತಿರೋ, ಅದನ್ನು ಯಾವ ರೀತಿಯೂ ಕೂಡ ನೀವು ಅಂದ್ಕೋಬೋದು. ಹೀಗಿರುವಾಗ ಈ ಒಂದು ಸರೋವರದ ನೀರನ್ನು ಸಾಯುವ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿಗೆ, ಅಂದ್ರೆ ಆ ಮನುಷ್ಯನಿಗೆ ಈ ಒಂದು ನೀರನ್ನು ಕುಡಿಸಿದರೆ ಮತ್ತೆ ಆತ 100 ವರ್ಷಗಳ ಕಾಲ ಜೀವಿಸಬಲ್ಲ, ಬದುಕಬಲ್ಲ ಅನ್ನುವಂಥ ಪ್ರತೀತಿಯೂ ಕೂಡ ಇದೆ. ಹೀಗಾಗಿ ಇದು ಸಂಜೀವಿನಿ ಜಲ ಅಂತೇಳಿ ಇದನ್ನು ನಾವು ಕರಿತೀವಿ. ಈ ಒಂದು ಪವಿತ್ರ ಜಲ ಇಡೀ ವಿಶ್ವದಲ್ಲಿಯೇ ಎಲ್ಲಿಯೂ ಸಿಗೋದಿಲ್ಲ, ಅದು ಇಲ್ಲಿ ಮಾತ್ರ ಸಿಗುವಂಥ ಒಂದು ಪುಣ್ಯಕ್ಷೇತ್ರ ಈ ಶಂಭುಲಿಂಗೇಶ್ವರ ಕ್ಷೇತ್ರ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನೋಡಿ ಸ್ನೇಹಿತರೆ, ಈ ಒಂದು ಪವಿತ್ರ ಜಲ ಇರುವುದು ಕೊಳ್ಳೇಗಾಲ ತಾಲೂಕಿನ ಒಂದು ಚಿಲಕವಾಡಿ ಬೆಟ್ಟದ ಒಂದು ಪ್ರದೇಶದಲ್ಲಿ. ಚಿಲಕವಾಡಿ ಅನ್ನುವಂಥ ಹೆಸರು ಯಾಕೆ ಬಂತು, ಇದನ್ನು ಯಾರು ಮೊದಲು ಆಳ್ತಿದ್ರು ಅನ್ನುವಂಥ ಒಂದು ಪ್ರಶ್ನೆಯನ್ನು ನೀವು ಕೇಳ್ಬೋದು. ಹೀಗಿರುವಾಗ ಆ ಚೋಳರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಸಮಯದಲ್ಲಿ ಈ ಒಂದು ಚಿಲಕವಾಡಿಯನ್ನು ನಿಜಗುಣಿ ಶಿವಯೋಗಿಗಳು ಆಳ್ತಿದ್ರು. ಈ ನಿಜಗುಣಿ ಶಿವಯೋಗಿಗಳು ಈ ಒಂದು ಪ್ರದೇಶದ ಅರಸರಾಗಿದ್ದರು ಅನ್ನುವಂಥ ಪ್ರತೀತಿಯೂ ಕೂಡ ಇದೆ. ಹೀಗಿರುವಾಗ ಆ ಒಂದು ಚಿಲಕವಾಡಿಯ ಒಂದು ಸಂಸ್ಥಾನವನ್ನು, ರಾಜಮನೆತನವನ್ನು ತೊರೆದು ನಿಜಗುಣ ಶಿವಯೋಗಿಗಳು ಧರ್ಮಾರ್ಥವಾಗಿ ಧರ್ಮ ಪ್ರಚಾರ ಮಾಡುವ ಸಲುವಾಗಿ ಹಾಗೂ ಆಧ್ಯಾತ್ಮದ ಕಡೆಗೆ ಒಲವುಳ್ಳವರಾಗಿ ಈ ಒಂದು ಬೆಟ್ಟದಲ್ಲಿ ಒಂದು ಪ್ರದೇಶದಲ್ಲಿ ಅವರು ವಾಸ ಮಾಡ್ತಾಯಿದ್ದರು. ಅದನ್ನು ಕೂಡ ನಾವು ನೋಡ್ಬೋದಾಗಿದೆ. ಹೀಗಿರುವಾಗ ಅಲ್ಲಿ ಅವರ ಒಂದು ಆಟದ ಊಟದ ಮನೆ ಇದೆ. ಅಲ್ಲೇ ಊಟ ಮಾಡ್ತಿದ್ದರು. ಅಲ್ಲೇ ಒಂದು ಧ್ಯಾನಾಸಕ್ತರಾಗಿ ಕುಳಿತಿರ್ತಕ್ಕಂಥ ಒಂದು ಕೋಲೆಯೂ ಇದೆ. ಆಮೇಲೆ ಗವಿಯೂ ಇದೆ. ಅದರ ಜೊತೆಗೆ ಅವರು ಅಲ್ಲಿ ಬರಿತಿರ್ತಕ್ಕಂಥ ಒಂದು ಕೋಣೆಯೂ ಇದೆ. ಹೀಗಿರುವಾಗ ಅಲ್ಲಿ ನಾವು ಇದನ್ನೆಲ್ಲವನ್ನೂ ಕೂಡ ನೋಡ್ಬೋದು. ಇಂಥ ಒಂದು ಸುಂದರವಾದ ಪ್ರದೇಶ ಹಾಗೂ ಈ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳನ್ನು ಕೊಡಬೇಕಂತಂದರೆ ಇಲ್ಲಿ ಸಾಕಷ್ಟು ಸತ್ಪುರುಷರು, ಸಂತರು ಹಾಗೂ ದೇವಾನು ದೇವತೆಗಳು ಕೂಡ ನೆಲೆಸಿರ್ತಕ್ಕಂಥ ಈ ಒಂದು ಪ್ರದೇಶ ನಿಜಕ್ಕೂ ಕೂಡ ಭೂಲೋಕದ ಕೈಲಾಸ ಅಂತಲೇ ನಾನು ಕರಿತೀನಿ. ಈ ಒಂದು ಪ್ರದೇಶದಲ್ಲಿ ಏನೇನು ನಾವು ಬೇಡ್ಕೋತೀವೋ ಅದೆಲ್ಲವೂ ಕೂಡ ನೆರವೇರ್ತೈತಿ. ಶಂಭುಲಿಂಗೇಶ್ವರ, ಭದ್ರಕಾಳಿ ಹಾಗೂ ಆಂಜನೇಯ ಸ್ವಾಮಿ, ಹೀಗೆ ಹಲವಾರು ದೇವಾನು ದೇವತೆಗಳು ನೆಲೆಸಿರ್ತಕ್ಕಂಥ ಈ ದೇವಸ್ಥಾನ ನಿಜಕ್ಕೂ ಕೂಡ ಒಂದು ಪಾವನ ಪುಣ್ಯಕ್ಷೇತ್ರ ಅಂಥೇಳಿ ನಾವು ತಿಳ್ಕೊಬೇಕು. ಆಮೇಲೆ ಈ ಒಂದು ಕ್ಷೇತ್ರದಲ್ಲಿ ಯಾರೇ ಬರಲಿ ಪ್ರತಿನಿತ್ಯ 3 ಗಂಟೆ ವಿಶೇಷವಾದ ಪೂಜೆಗಳು ನೆರವೇರ್ತವೆ. ಆಮೇಲೆ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಪ್ರತಿ ದಿವಸ ಪ್ರತಿದಿನವೂ ಕೂಡ ವಿಶೇಷವಾದ ಪೂಜೆ ಸಮಾರಂಭಗಳು ಕೂಡ ನಡೀತಿರ್ತವೆ. ಈ ಒಂದು ಸಮಾರಂಭಗಳಲ್ಲಿ ತಾವು ಕೂಡ ಭಾಗವಹಿಸ್ಬೋದು. ಈ ಶಂಭುಲಿಂಗೇಶ್ವರ ದೇವಸ್ಥಾನದ ಒಂದು ಪವಿತ್ರ ಮಹಿಮೆಯನ್ನು ಕೂಡ ಇಲ್ಲಿ ಜನರಿಂದ ನೀವು ತಿಳಿದುಕೊಳ್ಬೋದು. ಆಮೇಲೆ ಈ ಪ್ರಭುಲಿಂಗೇಶ್ವರ ಹಾಗೂ ಶಂಭುಲಿಂಗೇಶ್ವರರ ಭದ್ರಕಾಳಿ ಅಮ್ಮನವರ ಹಾಗೂ ಆಂಜನೇಯ ಸ್ವಾಮಿಯ ಒಂದು ಭವ್ಯ ಒಂದು ಇತಿಹಾಸವನ್ನು ಕೂಡ ತಾವು ಅರಿತುಕೊಳ್ಬೋದು, ತಿಳ್ಕೊಳ್ಬೋದು ಹಾಗೂ ಇಲ್ಲಿ ನಡೀತಿರ್ತಕ್ಕಂಥ ಪವಾಡಗಳನ್ನು ನೀವು ನೋಡ್ಬೋದು. ಆಮೇಲೆ ಇಲ್ಲಿ ಯಾಕೆ ಈ ರೀತಿಯಾಗಿ ಪವಾಡಗಳು ನಡೀತಾವೆ ಅಂತೇಳಿ ನೀವು ಕೇಳಿದರೆ, ಇಲ್ಲಿ ಶಂಭುಲಿಂಗೇಶ್ವರ ಅಂದ್ರೆ ಸಾಕ್ಷಾತ್ ಪರಮಾತ್ಮ ಹಾಗೂ ಭದ್ರಕಾಳಿ ಅಂದ್ರೆ ಭದ್ರಕಾಳಿ ಅಮ್ಮನವರು ಅಂದ್ರೆ ಪಾರ್ವತಿ ಪರಮೇಶ್ವರರೇ ಇಲ್ಲಿ ಬಂದು ನೆಲೆಸಿರ್ತಕ್ಕಂಥ ಉದ್ಭವ ಮೂರ್ತಿಗಳನ್ನು ಕೂಡ ನಾವು ಇಲ್ಲಿ ನೋಡ್ಬೋದಾಗಿದೆ. ಇಂಥ ಉದ್ಭವ ಮೂರ್ತಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಂಥ ಈ ಒಂದು ದೇವಸ್ಥಾನ ಶಂಭುಲಿಂಗೇಶ್ವರ ಅನ್ನೋ ದೇವಸ್ಥಾನ ಅಂತೇಳಿ ನಾನು ಇದನ್ನು ಕರೀಲಿಕ್ಕೆ ಹಾಗೂ ಕರೀತಾರೆ, ನಾ ಕರೀಲಿಕ್ಕೆಲ್ಲ, ಇದನ್ನು ಕರೆದೇ ಕರೀತಾರೆ. ಶಂಭುಲಿಂಗೇಶ್ವರ ದೇವಸ್ಥಾನ, ಭದ್ರಕಾಳಮ್ಮನವರ ದೇವಸ್ಥಾನ, ಆಮೇಲೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಶನೀಶ್ವರ ದೇವಸ್ಥಾನ, ಹೀಗೆ ಹಲವಾರು ದೇವಸ್ಥಾನಗಳಿವೆ. ಆಲದ ಮರದ ಕೆಳಗೇ ಇಲ್ಲಿ ಉದ್ಭವ ಮೂರ್ತಿಗಳು ನೆಲೆಸಿರೋದ್ರಿಂದ ಈ ಒಂದು ಶಂಭುಲಿಂಗೇಶ್ವರ ಭದ್ರಕಾಳಿ ಅಮ್ಮನವರ ದೇವಸ್ಥಾನವನ್ನು ಈಗಲೂ ಕೂಡ ನಾವಲ್ಲಿ ನೋಡ್ಬೋದು. ಆಮೇಲೆ ಅದರ ಮೇಲೆ ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಒಂದು ಕೊಳ ಅಂದ್ರೆ ಅದನ್ನು ಮುಚ್ಚಿರ್ತಾರೆ. ಆ ಕೊಳದ ಮುಚ್ಚಿದಂಥ ಕೊಳದಲ್ಲಿ ಇದ್ದಂಥ ಒಂದು ನೀರನ್ನು, ಅಂದ್ರೆ ಅಲ್ಲಿ ಈಗಲೂ ಕೂಡ ಅಲ್ಲಿ ನೀರು ಇದೆ. ಆ ಒಂದು ನೀರನ್ನು ಸಾಯುವ ಸ್ಥಿತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗೂ ಕುಡಿಸಿದರೆ ಆ ವ್ಯಕ್ತಿ ಮತ್ತೆ 100 ವರ್ಷಗಳ ಕಾಲ ಜೀವಿಸಬಲ್ಲ, ಬದುಕಬಲ್ಲ ಅನ್ನುವಂಥ ಪ್ರತೀತಿಯು ಕೂಡ ಇದೆ. ಅದನ್ನು ಅದು ಇಲ್ಲಿ ಸಾಬೀತು ಕೂಡ ಆಗಿದೆ. ಹೀಗಿರುವಾಗ ಯಾವುದೇ ರೋಗ ರುಜಿನಗಳು ಬರಲಿ, ಯಾವುದೇ ಜೀವ ಹೋಗುವಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಈ ಒಂದು ಬೆಟ್ಟದಲ್ಲಿ ಇರ್ತಕ್ಕಂಥ ಶಂಭುಲಿಂಗೇಶ್ವರ ಸನ್ನಿಧಾನದಲ್ಲಿ ಇರ್ತಕ್ಕಂಥ ಹಾಗೂ ಭದ್ರಕಾಳಮ್ಮನವರ ಒಂದು ಕೃಪಾ ಕಟಾಕ್ಷದಲ್ಲಿ ಇರ್ತಕ್ಕಂಥ ಈ ಒಂದು ಪವಿತ್ರ ನೀರನ್ನು, ಅಂದರೆ ಜಲವನ್ನು ಆ ಕಷ್ಟದಲ್ಲಿರ್ತಕ್ಕಂಥ ಜೀವನ್ಮರಣಗಳ ಹೋರಾಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಕುಡಿಸಿದರೆ ಆ ವ್ಯಕ್ತಿ ಕ್ಷಣಾರ್ಧದಲ್ಲಿ ತನ್ನ ಎಲ್ಲ ರೋಗಗಳನ್ನು ಇಲ್ಲಿ ಪರಿಹರಿಸಲ್ಪಟ್ಟು ಮತ್ತೆ ಅವನು ಸಾಕಷ್ಟು ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಬದುಕಬಲ್ಲ ಅನ್ನುವಂಥ ಒಂದು ಇತಿಹಾಸವೂ ಕೂಡ ಇದೆ. ಹೀಗಿರುವಾಗ ಈ ನೀರನ್ನು ಅಲ್ಲಿ ಇಲ್ಲಿ ಬಂದಂಥ ವ್ಯಕ್ತಿಗೆ, ಅಂದರೆ ಇಲ್ಲಿ ಬಂದಂಥ ಸಾಯುವಂಥ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಕುಡಿಸಿ ಮತ್ತೆ ಅದನ್ನು ಮುಚ್ತಾರೆ. ಆಮೇಲೆ ಅದನ್ನು ಅಂಥವ್ರು ಯಾರಾದರೂ ಇಲ್ಲಿ ಬಂದರೆ ಆ ನೀರನ್ನು ಆ ಮುಚ್ಚಿದಂಥ ಕೊಳವನ್ನು ತೆಗೆದು ಅಲ್ಲಿ ಇರ್ತಕ್ಕಂಥ ನೀರನ್ನು ಕುಡಿಸ್ತಾರೆ. ಆ ನೀರಿನಿಂದ ಇಲ್ಲಿ ಆ ರೋಗಕ್ಕೆ ತುತ್ತಾದಂಥ ವ್ಯಕ್ತಿ ರೋಗಗಳಿಂದ ಗುಣಮುಖನಾಗಿ ಮತ್ತೆ ಸಾಕಷ್ಟು ವರ್ಷಗಳ ಕಾಲ, 100 ವರ್ಷಗಳ ಕಾಲ ಬದುಕುವಂಥ ಪ್ರತೀತಿಯು ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು kannadiga channel YT ಮುಖಾಂತರ ಸಮಸ್ತ ನಾಡಿನ ಜನತೆಗೆ ಹೇಳಲಿಕ್ಕೆ ಬಯಸಿದ್ದೀನಿ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹಲವಾರು ರಾಜ್ಯಗಳಿಂದ, ಅಂದರೆ ನೆರೆಯ ಕೇರಳ ಮತ್ತು ತಮಿಳುನಾಡುಗಳಿಂದ ಹಾಗೂ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಧಾರವಾಡಗಳಿಂದ ಹಾಗೂ ಬೆಂಗಳೂರು, ಮೈಸೂರು, ಹೀಗೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರದೇಶಗಳಿಂದ ಇಲ್ಲಿ ಬಂದು ಈ ಶಂಭುಲಿಂಗೇಶ್ವರನ ದರ್ಶನವನ್ನು ಪಡೀತಾರೆ. ಇಲ್ಲಿ ಸಾಯ್ತಿರ್ತಕ್ಕಂಥ ವ್ಯಕ್ತಿಗೆ ಇಲ್ಲಿ ಬಂದು ಆ ವ್ಯಕ್ತಿಗೆ ನೀರನ್ನು ಕುಡಿಸಿದಾಗ ಆ ವ್ಯಕ್ತಿ ಬದುಕಿರುವಂಥ ಸಾಕಷ್ಟು ಉದಾಹರಣೆಗಳು ಕೂಡ ಇವೆ. ಹೀಗಿರುವಾಗ ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೆ ಅನುಕೂಲವಾಗಲಿ. ನಿಮ್ಮಲ್ಲಿ ಇರ್ತಕ್ಕಂಥ, ನಿಮ್ಮ ಊರಲ್ಲಿ ಇರ್ತಕ್ಕಂಥ ಸಾಯುವ ಸ್ಥಿತಿಯಲ್ಲಿ ಇರ್ತಕ್ಕಂಥ ಯಾರಾದರೂ ಇದ್ದರೆ ಈ ಒಂದು ಪವಿತ್ರ ಹಾಗೂ ಪುಣ್ಯ ಕೆಲಸವನ್ನು ನೀವು ಮಾಡಿ. ಇಂಥಲ್ಲಿ ಈ ಒಂದು ಜೀವಜಲ ಸಿಗ್ತೈತಿ, ಅಲ್ಲಿ ಹೋಗಿ ನೀವು ಕುಡಿಸಿಕೊಂಡು ಬರ್ರಿ. ಆಮೇಲೆ ಅಲ್ಲಿ ನೀರನ್ನು ಕುಡಿದರೆ ಸಾಯುವಂಥ ವ್ಯಕ್ತಿಯು ಕೂಡ ಬದುಕ್ತಾನೆ ಅನ್ನುವಂಥ ಮಾತನ್ನು ಅವರಿಗೆ ಹೇಳಿದರೆ ಆ ವ್ಯಕ್ತಿಯನ್ನು, ಅಂದ್ರೆ ಸಾಯುವ ಸ್ಥಿತಿಯಲ್ಲಿರ್ತಕ್ಕಂಥ ಆ ವ್ಯಕ್ತಿಯನ್ನು ಅಲ್ಲಿ ಕರೆದುಕೊಂಡು ಹೋಗಿ ಆ ನೀರನ್ನು ಕುಡಿಸಿಕೊಂಡು ಬಂದರೆ ಆ ವ್ಯಕ್ತಿ ಮತ್ತೆ ನಮ್ಮ ನಡುವೆ ನೂರಾರು ವರ್ಷಗಳ ಕಾಲ, ಸಾಕಷ್ಟು ವರ್ಷಗಳ ಕಾಲ ಬದುಕಿ ಜೀವನವನ್ನು ಮಾಡಬಹುದು. ಈ ಒಂದು ಪುಣ್ಯ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ತೊಡಗಿರಿ. ಇದು ನಿಜಕ್ಕೂ ಕೂಡ ಪುಣ್ಯದ ಕೆಲಸ ಅಂತೇಳಿ ಹೇಳ್ತಾ ಇವತ್ತಿನ ಈ ಸಂಚಿಕೆ ನಿಜಕ್ಕೂ ಕೂಡ ನಮ್ಮ ನಡುವೆ ನಡೆದಿರ್ತಕ್ಕಂಥ, ಈಗಲೂ ಕೂಡ ನಡೀತಿರ್ತಕ್ಕಂಥ ಒಂದು ಸತ್ಯವಾದ ಘಟನೆ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರೂ ಕೂಡ ನೀವು ಪ್ರತಿಯೊಬ್ಬರಿಗೂ ಕೂಡ ಕರ್ನಾಟಕದ ಹಾಗೂ ಹೊರ ರಾಜ್ಯಗಳ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಲುಪಿಸುವಂಥ ಕೆಲಸವನ್ನು ಮಾಡಿರಿ. ಈ Kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯಿಂದ ನೀವು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ನನಗೆ ಹೇಳ್ರಿ. ಮುಂದೆ ನಾನು ಯಾವ ರೀತಿ ಸಂಚಿಕೆಗಳನ್ನು ಮಾಡಲಿಕ್ಕೆ ನನಗೂ ಕೂಡ ಒಂದು ನಿಮ್ಮಿಂದ ಒಂದು ಸಲಹೆ ಸೂಚನೆಗಳನ್ನು ಅಪೇಕ್ಷೆ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.